ಉಳಿದಿರೋದಿನ್ನ ಕೇವಲ ಇವತ್ತು ಸೇರಿ ಎರಡು ದಿನ. ಪಾಪ ಹಂಗಂತ ಸಮಾಧಾನ ಮಾಡ್ಕೊಳ್ಳಿ. ಬರ್ದಿರೋದು ಈಗಾಗಲೇ ಮತದಾನ ಮಾಡಿರುವಂಥದ್ದಾಗಿ ಅವ್ರು ಒಪ್ಕೊಳ್ಳಿ ಬಿಡ್ಲಿ. ಏನೊಂದು ಜೂನ್ ನಾಲ್ಕನೇ ತಾರೀಕು ಮತ ಎಣಿಕೆ ಪ್ರಾರಂಭ ಆಗಿದ ಸಂದರ್ಭದಿಂದಲೂ ಇಡೀ ದೇಶ ಉದ್ದಾಗಲದಲ್ಲಿ ಇವತ್ತು ನಾನೂರು ಗುರಿಯನ್ನ ತಲುಪುವಂತ ಭರವಸೆ ವಿಶ್ವಾಸ ನಮ್ಮ ಎನ್ ಡಿ ಎಗಿದೆ. ಹಾಗಾಗಿ ಇದು ಪಡೆಯೋ ಮೂಲಕ ಇವತ್ತು ನಮ್ಮ ಶಕ್ತಿ ವೃದ್ಧಿ ಆಗ್ತಿದೆ ಅನ್ನೋದಕ್ಕಿಂತಲೂ ಒಂದು ಸುಭದ್ರತೆ, ಒಂದು ಸುಭದ್ರವಾಗಿರುವಂಥ ಜನಪರವಾಗಿರುವಂಥ ಗಟ್ಟಿ ಒಂದು ಇನ್ನು ಹತ್ತು ಹಲವಾರು ಸುಧಾರಣೆಗಳು ಜನಪರವಾಗಿ ತರಲಿಕ್ಕೆ ಸಾಧ್ಯವಾಗುತ್ತೆ. Congress ಯಾವತ್ತೂ ಮೆಜಾರಿಟಿ ಬರೋದು ಯಾವತ್ತೂ ನಿಂತೋಗಿದೆ. ರಾಹುಲ್ ಗಾಂಧಿ, ರಾಜೀವ್ ಗಾಂಧಿ ಅವರ ಕಾಲಕ್ಕೆ ನಿಂತೋಯ್ತು. ಹಾಗಾಗಿ ಆದ್ರೂ ಆಸೆ, ಹೇಗಾದ್ರೂ ಮಾಡಿ ಹೇಗಾದ್ರೂ ಮಾಡಿ ಏನಾರು ಯಾರು ಏನಾರು ಆಗ್ಲಿ, ಟಕಾಟಕ ಟಕಾಟಕ್ ಟಕಾಟಕ್ ಟಕಾಟಕ್, ಏನಿಲ್ಲ ಬೇರೆ ಏನ್ ಬರಲ್ಲ, ಟಕಾಟಕ್ ಟಕಾಟಕ್, ಎಲ್ಲೇ ಟಕಾಟಕ್ ಟಕಾಟಕ್. ಪಾಪ ಟಕಾಟಕ್ ಅಂತ ಈಗ ಇವರನ್ನ ಮನೆ ಕಳಿಸಿದ್ದಾರೆ, ಟಕಾಟಕ್. ಸೊ ಈ ಟಕಾಟಕ್ ಗಿರಾಕಿಗಳೆಲ್ಲ ಹುಡ್ಕೊಂಬರ್ಬೇಕು. ಪಾಪ ಏನೇನೋ ಕ್ಯೂ ಹತ್ತಿಸ್ಬಿಟ್ಟಿದ್ರು, ಎಲ್ಲೆಲ್ಲೋ ಕ್ಯೂ, ಎಲ್ಲಿ ನೋಡ್ರು ಕ್ಯೂ ಏನೋ. ಸೊ ಹಾಗಾಗಿ ಬಹಳ ಆಸೆಯಿಂದ ಪಾಪ ಜನಕ್ಕೆ ಮೋಸ ಮಾಡಿ ಬರೀ ಭರವಸೆ ಕೊಟ್ಟು ಒಳ್ಳೆ ಆಡಳಿತ ಕೊಡುವಂತ ಭಾಷೆನೇ ಗೊತ್ತಿಲ್ಲದಂತ ಈ Congress ಆಡಳಿತ ಆಧಾರಿತವಾಗಿ ನಾವು ಒಳ್ಳೆ ಆಡಳಿತ ಕೊಡ್ತೀನಿ ಅಂತ ಹೇಳಕ್ ಬಂದಿಲ್ಲ. ಬರೀ ವರ್ಗೀಯ ಏನು ವರ್ಗಾವಣೆ ಮಾಡುವಂತಕ್ಕೆ ಏನು ಅತ್ತೆದ್ದು ತೆಗೆದು ಅಳಿಮಯ ದಾನ ಮಾಡ್ದಂಗೆ ಮಾಡಕ್ಕೆ ಇವರೇ ಮಹಾನ್ ಬರಬೇಕು. ಇವರೇನು ಉತ್ಪಾದನೆ ಮಾಡಿ ದೇಶವನ್ನ ಸದೃಢವಾಗಿ ಕಟ್ಟಿ ಒಬ್ಬ ವ್ಯಕ್ತಿ ತನ್ನ ಕಾಲ ಮೇಲೆ ನಿಂತ್ಕೊಳ್ಳೋ ರೀತಿಯಲ್ಲಿ ಮಾಡ್ಕೊಡ್ತೀವಿ ಅನ್ನೋಂಥ ಭಾಷೆನೆ ಗೊತ್ತಿಲ್ಲದಂತ ಇಂಥ ಅಪ್ರಸ್ತುತ Congress ನಮ್ಮ ದೇಶಕ್ಕೆ ಒಂದು ದರಿದ್ರ ಇದ್ದಾಗೆ. ಈ ದರಿದ್ರ ಮುಕ್ತವಾಗಬೇಕು. ದಾರಿದ್ರ್ಯ ಅನ್ನೋಂಥದ್ದು Congress ಈ ದೇಶಕ್ಕೆ ತಂದುಕೊಟ್ಟಿದ್ದಾರೆ. ಈ ದಾರಿದ್ರ್ಯ ಈ Congress ಸಿನ ಜೊತೆಲೆ ಹೋಗ್ಬೇಕು. ಒಂದು ಭರವಸೆದಾಯಕವಾಗಿ ಜನಪರವಾಗಿ ಜನ ತನ್ನ ಕಾಲ ಮೇಲೆ ನಿಂತು ಸ್ವಾಭಿಮಾನ ಅಭಿಮಾನದಿಂದ ಇಡೀ ವಿಶ್ವ ಎದುರು ನೋಡೋ ರೀತಿಯಲ್ಲಿ ನಮ್ಮ ದೇಶ ಬೆಳಿಬೇಕು ಅಂತ ನಾಯಕತ್ವ ಕೊಡುವಂತ ಶಕ್ತಿ ಇವತ್ತು ಮೋದಿ ನಾಯಕತ್ವ. ಮೋದಿ ಅಂತ ಮಹಾನ್ ನಾಯಕ ನಮಗೆ ಸದಾಕಾಲ ಶಾಶ್ವತವಾಗಿ ಅವರ ಒಂದು ನಾಯಕತ್ವ ಇಡೀ ಪ್ರತಿಯೊಬ್ಬ ಭಾರತೀಯನಲ್ಲೂ ಆ ಪ್ರೇರೇಪಣೆಯನ್ನ ಕೊಟ್ಟು ಪ್ರತಿಯೊಬ್ಬನು ಮೋದಿ ರೀತಿ ಬೆಳಿಬೇಕು. ಒಬ್ಬ ಭಾರತೀಯ, ಪ್ರತಿಯೊಬ್ಬ ಭಾರತೀಯನು ಮೋದಿಯ ರೀತಿಯಾದಂತಹ ವ್ಯಕ್ತಿತ್ವ ಬೆಳೆಸ್ಕೊಳ್ಬೇಕು. ಆ ಮೂಲಕ ಇಡೀ ಭಾರತ ಇಡೀ ವಿಶ್ವಕ್ಕೆ ಒಂದು ನಾಯಕನಾಗಬೇಕು ಅನ್ನುವಂಥ ರೀತಿಯಲ್ಲಿ ನಾವು ಇವತ್ತು ಈ ಚುನಾವಣೆ ಆ ರೀತಿ ಭರವಸೆದಾಯಕವಾಗಿರುತ್ತೆ. ಟಕಾಟಕ್ ಹೋಯ್ತು, ಭರವಸೆದಾಯಕವಂತ ಮೋದಿ ನಮ್ಮ ನಾಯಕತ್ವವನ್ನು ಮತ್ತೆ ಪಡಿತಾ ಇದೆ.